ತಮಿಳುನಾಡಿನ ಕರೂರು ಕಾಲ್ತುಳಿತ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಪವರ್ ಕಟ್ ಮಾಡುವಂತೆ ಕೋರಿತ್ತು TVK ಪಾರ್ಟಿ. ಕರೂರು ಕಾಲ್ತುಳಿತ ಪ್ರಕರಣ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಪವರ್ ಕಟ್ ಮಾಡುವಂತೆ ಕೋರಿತ್ತು TVK ಪಾರ್ಟಿ. ತಮಿಳುನಾಡು ವಿದ್ಯುತ್ ಬೋರ್ಡ್ ಸ್ಫೋಟಕ ಬಾಂಬ್ ಇದು. ರ್ಯಾಲಿ ವೇಳೆ ತಾತ್ಕಾಲಿಕವಾಗಿ ಪವರ್ ಕಟ್ ಮಾಡಿ ಅಂದ್ರು. ಈ ಸಂಬಂಧ TVK ಪಾರ್ಟಿಯವರೇ ಮನವಿ ಪತ್ರವನ್ನ ನೀಡಿದ್ರು. ಆದರೆ ತಾವು ಒಪ್ಪಲಿಲ್ಲ ಎಂದ ವಿದ್ಯುತ್ ಬೋರ್ಡ್ ಚೀಫ್ ಎಂಜಿನಿಯರ್. ಆದರೆ ಇದರಲ್ಲಿ ಷಡ್ಯಂತ್ರ ಇದೆ ಎಂದು ಆರೋಪಿಸಿದ TVK ಪಾರ್ಟಿ. ಆಡಳಿತಾರೂಢ ಡಿಎಂಕೆ ಪಕ್ಷದತ್ತ ಬೆರಳು ಮಾಡಿದ್ದ TVK ಪಾರ್ಟಿ. ಈ ಬಗ್ಗೆ ಸ್ಪಷ್ಟನೆ ನೀಡಿದ ಸಿಎಂ ಎಂಕೆ ಸ್ಟಾಲಿನ್, ಯಾವುದೇ ನಾಯಕರು ತಮ್ಮ ಫ್ಯಾನ್ಸ್ ಸಾವು ಬಯಸೋದಿಲ್ಲ, ಸುಖ ಸುಮ್ಮನೆ ವದಂತಿಗಳನ್ನ ಹರಡಬೇಡಿ ಎಂದು ಸ್ಟಾಲಿನ್ ಕೋರಿದ್ದಾರೆ. ಕರೂರು ಕಾಲ್ತುಳಿತ ಪ್ರಕರಣ ಆಡಳಿತಾರೂಢ ಪಕ್ಷದ ಮೇಲೆ ಬೊಟ್ಟು ಮಾಡಿ ತೋರಿಸಿದ್ರು, ಹಸ್ತಕ್ಷೇಪ ಮಾಡಿದ್ರು. ಯಾರು? ವಿಜಯ್. 10,000 ಜನ ಸೇರಬಹುದಾಗಿದ್ದ ಕಾರ್ಯಕ್ರಮಕ್ಕೆ 27,000ಕ್ಕಿಂತಲೂ ಜನ ಬರ್ತಾರೆ. ಅಲ್ಲೇನು ಇಂಟೆಲಿಜೆನ್ಸ್ ಏನು ಸತ್ತು ಹೋಗಿತ್ತ? ತಮಿಳುನಾಡಿನ ಗುಪ್ತಚರ ಇಲಾಖೆ ಏನು ಮಾಡ್ತಿತ್ತು? ಈ ಪ್ರಶ್ನೆಗಳನ್ನ ಎತ್ತಿಲ್ಲ ವಿಜಯ್. ಏಕಾಏಕಿ ಹೇಳಿದ್ದು ಅಲ್ಲಿನ ಆಡಳಿತಾರೂಢ ಪಕ್ಷದ ವಿರುದ್ಧ. 27,000 ಜನ ಬಂದು ಸೇರಿದ್ರಲ್ಲ, ಅಷ್ಟು ಜನಕ್ಕೆ ಭದ್ರತೆಗೆ ಒದಗಿದ್ದ ಪೊಲೀಸರ ಸಂಖ್ಯೆ ಎಷ್ಟು? ಬರೀ 500 ಜನ. ನಮ್ಮಲ್ಲಿ ಪೀಣ್ಯ ಸರ್ಕಲ್ಗೆ ನಮ್ಮ ನಗರಾಭಿವೃದ್ಧಿ ಸಚಿವ Dk shivakumar ಬರ್ತಾರೆ ಅಂತ ಗೊತ್ತಾದ್ರೆ ಅಲ್ಲೇ ಒಂದು 250-300 ಪೊಲೀಸರು ಇರ್ತಾರೆ. ಅಂಥದ್ರಲ್ಲಿ ತಮಿಳುನಾಡಿನಂತಹ ತಮಿಳುನಾಡು, ಕರೂರ್ನಂತಹ ಕರೂರ್ನಲ್ಲಿ ಓಣಿ ಕೇರಿಗಳಿಂದ ಗುಹೆಗಳಿಂದ ಎದ್ದು ಬರ್ತಿದ್ರಂತೆ ಜನ ಇವನ್ನ ನೋಡೋದಿಕ್ಕೆ. ಅಷ್ಟು ಜನ, ಅಷ್ಟ ದಿಕ್ಕುಗಳಿಂದಲೂ ಸಾವಿರಾರು ಜನಪ್ರವಾಹ ಬರಬೇಕಾದ್ರೆ 500 ಪೊಲೀಸು. ತಮಿಳುನಾಡಿನ ಇತಿಹಾಸಕ್ಕೆ ಕ್ವಶನ್ ಮಾರ್ಕ್. 27,000 ಜನ ಅಧಿಕೃತವಾಗಿ ಬಂದು ಸೇರಿದ್ರು. ಈ ಮಹಾಮನುಷ್ಯ 12 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರಂತೆ, Twitter ನಲ್ಲಿ ಟ್ವೀಟ್ ಮಾಡ್ಕೊಂಡಿದ್ನಂತೆ. ಸಾರ್ವಜನಿಕವಾಗಿ 12 ಗಂಟೆಗೆ ಕಾಣಿಸಿಕೊಳ್ತೀನಿ, ನುಗ್ಗುದ್ರು 11:30ಗೆ, ಅಣ್ಣೆ ವರ್ರಾಂಗೆ ಅಣ್ಣೆ ವರ್ರಾಂಗೆ ಅಂತ ಎಲ್ಲೆಲ್ಲಿಂದಲೆಲ್ಲ ನುಗ್ಗುದ್ರು ಜನ. RCBಯು ಕೂಡ ಇವರಿಗೆ ಪಾಠ ಕಲಿಸ್ಲಿಲ್ಲ. ಮರದ ಕೊಂಬೆಗಳಲ್ಲೆಲ್ಲ ನಿಂತ್ಕೊಂಡು ನೋಡಿದ್ರು, ನಮ್ಮ ತಲೈವಾನ ಹತ್ರದಿಂದ ನೋಡಿದ್ರೆ ಇನ್ನೂ ಬೆಳ್ಳಗ್ ಕಾಣ್ತಾನೆ ಅಂತ ಮರಗಳಿಗೆ ಏರಿದ್ರು. ಪೊಲೀಸ್ನವ್ರು ಸುಮ್ಮನಿದ್ರು. 500 ಜನ. ತಮಿಳುನಾಡಿನ ಇಂಟೆಲಿಜೆನ್ಸಿಗೆ ಇದು ಪ್ರಶ್ನೆ. ಇದು ಏನ್ ಮಾಡ್ತಿದ್ರು ಅವರು? ಅದಾದ ನಂತರ ಈತ ಬಂದಿದ್ದು, ಈ ಪುಣ್ಯಾತ್ಮ ವಿಜಯ್ ಬಂದಿದ್ದು 7:30 ಗಂಟೆ, 7:45ಕ್ಕೆ. ಅಷ್ಟೊತ್ತಿಗದಾಗಲೇ ನೋಡ್ರಿ, ಒಂದು ಆಹಾರ ಕೊಡ್ತೀನಿ ಅಂದಾಗ ಒಂದು ನಿಶ್ಚಿತ ಅವಧಿ ಇರುತ್ತೆ. 2 ಗಂಟೆಗೆ ನಾವು ಆಹಾರವನ್ನು ನಿಮಗೆಲ್ಲ ಕೊಡ್ತೀವಿ ಅಂದಾಗ 2 ಗಂಟೆಗೆ ಜನ ಸೇರಿರ್ತಾರೆ. ಆ 2 ಗಂಟೆಗೆ ಕೊಡೋದನ್ನ 7 ಗಂಟೆ ಕೊಟ್ಟರೆ ಹೆಂಗಿರ್ಬೋದು? ಆಹಾರಕ್ಕಾಗಿ ಜನ ನೂಕು ನುಗ್ಗಲಾಗೋದಿಲ್ವೇ? ಅದರಲ್ಲೂ ಈತನೊಬ್ಬ ಸೆಲೆಬ್ರಿಟಿ. ಈ ಹಿಂದೆ ಹೈದರಾಬಾದ್ನಲ್ಲಿ ನಡೆದಂತಹ ಘಟನೆಯೂ ಕೂಡ ಈತನಿಗೆ ಪಾಠ ಆಗಿಲ್ಲ ಅನ್ನೋದಾದ್ರೆ, ಈತ ರಾಜಕಾರಣಿ ಅನ್ನೋದಕ್ಕಿಂತಲೂ ಕೂಡ ಈತನೊಬ್ಬ ಹೀರೋ. ನಮ್ಮ ಭಾರತದ ವೀಕ್ನೆಸ್ ಏನು ಅಂತ ಕೇಳಿದ್ರೆ, ದೇವರಿಗಿಂತಲೂ ದೊಡ್ಡ ಸ್ಥಾನಮಾನನ ಇಲ್ಲಿನ ಸೆಲೆಬ್ರಿಟಿಗಳಿಗೆ ನಾವು ಕೊಡ್ತೀವಿ. ಅದು ನಮ್ಮ ದರಿದ್ರ ದೌರ್ಬಲ್ಯ. ತಮಿಳುನಾಡಿನ ಈ ಮನುಷ್ಯರಿಗೆ ಹೇಳೋರು ಯಾರು? ನಮ್ಮವರಾದ್ರೆ ಒಂದೆರಡು ಸತಿ ಹೇಳಿದ್ರೆ ಹ್ಞೂ ಕಣೋಣ ಬಿಡೋಣ ಅಂತ ಹೇಳ್ತಾರೆ. ಅಲ್ಲವರು ಪೋಂಗಡ ಅಂತಾರೆ ಹೇಳೋನಿಗೆ. ಈ ತರಹದ ಮನಸ್ಥಿತಿಯನ್ನ ಕಂಟ್ರೋಲಿಗೆ ತರಬೇಕಾಗಿದ್ದವ್ರು ಯಾರು? ಈ ಪುಣ್ಯಾತ್ಮನೇ ಅಲ್ವಾ? Twitter ಅಲ್ಲಿ ಮತ್ತೊಂದು ಟ್ವೀಟ್ ಹಾಕೋದಪ್ಪ, 7:45ಕ್ಕೆ ಬಂದು ಸೇರೋದು ಅಂತ ಹೇಳಿ. ತನ್ನ ಅಭಿಮಾನಿಗಳಿಗೆ ಒಂದು ಶಾಂತಿಯಿಂದ ವರ್ತಿಸಿ, ವಾಲಂಟಿಯರ್ಗಳಿರ್ಲಿಲ್ವಂತಲ್ಲಿ, ವಾಲಂಟಿಯರ್ ಇರಲಿಲ್ಲ. ಸೊ ಹಿಂಗೆಲ್ಲ ಇದ್ದಾಗ ಅಲ್ಲಿ ಒಂದು ಶಿಸ್ತುಬದ್ಧವಾದಂತಹ ಏನು ಲೈನಿನ ವೈಜ್ಞಾನಿಕ ದಾರಿಗಳಿರ್ಲಿಲ್ಲ, ಗಾಡಿಗಳು ನಿಲ್ಸೋದಕ್ಕೆ ಪಾರ್ಕಿಂಗ್ ಜಾಗಗಳಿರ್ಲಿಲ್ಲ, ಜನ ಎಲ್ಲಿ ನಿಂತ್ಕೋಬೇಕು ಜನರಿಗೆ ಗೊತ್ತಿಲ್ಲ, ಜನ ಎಲ್ಲಿಂದ ಎದ್ದು ಬಂದ್ರು ಅದೇ ಜಾಗ ನಿಂತ್ಕೊಳ್ಳೋದಿಕ್ಕೆ ಬೇರೆ ಯಾವ ಪರ್ಯಾಯ ಮಾರ್ಗಗಳಿರ್ಲಿಲ್ಲ. ತಮಿಳುನಾಡಿನ ಕರೂರಿನ ಟ್ರಾಫಿಕ್ ರೂಲ್ಸ್ಗಳು ತಾರುಮಾರಾಗಿತ್ತು. ಅಲ್ಲಿನ ಏನು ರಾಜಬೀದಿಗಳು ಜನರಿಂದ ಕೂಡಿತ್ತು. ಏನಾಗ್ತಾ ಇದೆ ಅನ್ನೋ ಅಷ್ಟರಲ್ಲಿ ನೋಡ್ತಿದ್ದ ಹಾಗೆ ಜನ ಸಾಯ್ತಿದ್ರು, ಕೈ ಕಾಲಿಗೆ ಬಿದ್ದು. ಮಕ್ಕಳು, ವೃದ್ಧೆಯರು, ಸ್ತ್ರೀಯರು, ಹೆಣ್ಣು ಮಕ್ಕಳು, ಯುವಕರು, ಯಾರು ಕೊಡ್ತಾರೆ ಅವ್ರ ಪ್ರಾಣಕ್ಕೆ ಬೆಲೆನ? ಯಾರು ಕೊಡೋದಕ್ಕೆ ಸಾಧ್ಯ? ಇವನ್ ಬರ್ತಾನ, ವಿಜಯ್ ಬರೋದಕ್ಕೆ ಸಾಧ್ಯನಾ? ಯಾರು ಬರೋದಿಲ್ಲ. ನಮ್ಮ ಕಣ್ಣಿಗೆ ಆ ಮನುಷ್ಯ ಕಾಣಬೇಕು ಅನ್ನೋ ಧಾವಂತ ಮನುಷ್ಯರಲ್ಲಿ ಇವತ್ತಲ್ಲ ನಾಳೆ ಅವನು ಮನೆ ಬಾಗಿಲಿಗೆ ಹೋದ್ರೆ ಒಂದೆರಡು ಸತಿ ಮೂರನೇ ಸತಿಗೆ ಹೋದ್ರೆ ಅವನೇ ಬರ್ತಾನೆ ಗೇಟ್ ಹತ್ರಕ್ಕೆ, ನೋಡ್ರಯ್ಯ ನನ್ನನ್ನ ಅಂತ. ಅಲ್ಲೇ ನೋಡ್ಬೇಕು ಅನ್ನೋದೇನು? TVK ಎನ್ನುವಂತಹ ಪಕ್ಷ ತಮಿಳುನಾಡಿನ ಇತಿಹಾಸದಲ್ಲಿ ನಡೆಸಿದ ಅತಿ ದೊಡ್ಡ ಮನುಷ್ಯ ಮಕ್ಕಳ ವಧೆ ಅನ್ನೋ ತರ ವ್ಯಾಖ್ಯಾನ ಆಯಿತು. ಇನ್ನಲ್ಲಿನ ಆಡಳಿತಾರೂಢ ಪಕ್ಷ, ವೈದ್ಯ ಕೊಟ್ಟಿದ್ದು ಹಾಲೆ, ರೋಗಿ ಬಯಸಿದ್ದು ಹಾಲೆ ಅಂದಂಗೆ ಅದೊಂದು ಪಾಲಿಟಿಕಲ್ ಅಸ್ತ್ರವಾಯಿತು. ಅದಾದ ನಂತರ ನಡೆದಂತಹ ರಾಜಕೀಯ ಪ್ರಹಸನಗಳು ನಿಮಗೆ ಗೊತ್ತೇ ಇದೆ. ಈಗ ಬರ್ತಿರ್ತಕ್ಕಂಥ ಮಾಹಿತಿಯ ಪ್ರಕಾರ TVK ಪಕ್ಷದ ವಕ್ತಾರರೇ ಅಲ್ಲಿನ ವಿದ್ಯುತ್ ಘಟಕಕ್ಕೆ ಫೋನ್ ಮಾಡಿ ಪವರ್ ಕಟ್ ಮಾಡಬೇಕು ಅಂತ ಹೇಳ್ತಿದ್ರಂತೆ. ಹೀರೋಗೆ ತನ್ನ ಬೆಂಬಲಿಗರನ್ನ ಕೊಲ್ಲುವಂತ ಉದ್ದೇಶ ಇರೋದಿಲ್ಲ, ಆ ತರಹದ ಊಹಾಪೋಹಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಸಲಹೆ ಕೊಟ್ಟಿದ್ದಾನಂತೆ. ಇದು
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ತಮಿಳುನಾಡಿನ ಕರೂರು ಕಾಲ್ತುಳಿತ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ.
ಪವರ್ ಕಟ್ ಮಾಡುವಂತೆ ಕೋರಿತ್ತು TVK ಪಾರ್ಟಿ. ಕರೂರು ಕಾಲ್ತುಳಿತ ಪ್ರಕರಣ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಪವರ್ ಕಟ್ ಮಾಡುವಂತೆ ಕೋರಿತ್ತು TVK ಪಾರ್ಟಿ. ತಮಿಳುನಾಡು ವಿದ್ಯುತ್ ಬೋರ್ಡ್ ಸ್ಫೋಟಕ ಬಾಂಬ್ ಇದು. ರ್ಯಾಲಿ ವೇಳೆ ತಾತ್ಕಾಲಿಕವಾಗಿ ಪವರ್ ಕಟ್ ಮಾಡಿ ಅಂದ್ರು. ಈ ಸಂಬಂಧ TVK ಪಾರ್ಟಿಯವರೇ ಮನವಿ ಪತ್ರವನ್ನ ನೀಡಿದ್ರು. ಆದರೆ ತಾವು ಒಪ್ಪಲಿಲ್ಲ ಎಂದ ವಿದ್ಯುತ್ ಬೋರ್ಡ್ ಚೀಫ್ ಎಂಜಿನಿಯರ್. ಆದರೆ ಇದರಲ್ಲಿ ಷಡ್ಯಂತ್ರ ಇದೆ ಎಂದು ಆರೋಪಿಸಿದ TVK ಪಾರ್ಟಿ. ಆಡಳಿತಾರೂಢ ಡಿಎಂಕೆ ಪಕ್ಷದತ್ತ ಬೆರಳು ಮಾಡಿದ್ದ TVK ಪಾರ್ಟಿ. ಈ ಬಗ್ಗೆ ಸ್ಪಷ್ಟನೆ ನೀಡಿದ ಸಿಎಂ ಎಂಕೆ ಸ್ಟಾಲಿನ್, ಯಾವುದೇ ನಾಯಕರು ತಮ್ಮ ಫ್ಯಾನ್ಸ್ ಸಾವು ಬಯಸೋದಿಲ್ಲ, ಸುಖ ಸುಮ್ಮನೆ ವದಂತಿಗಳನ್ನ ಹರಡಬೇಡಿ ಎಂದು ಸ್ಟಾಲಿನ್ ಕೋರಿದ್ದಾರೆ. ಕರೂರು ಕಾಲ್ತುಳಿತ ಪ್ರಕರಣ ಆಡಳಿತಾರೂಢ ಪಕ್ಷದ ಮೇಲೆ ಬೊಟ್ಟು ಮಾಡಿ ತೋರಿಸಿದ್ರು, ಹಸ್ತಕ್ಷೇಪ ಮಾಡಿದ್ರು. ಯಾರು? ವಿಜಯ್. 10,000 ಜನ ಸೇರಬಹುದಾಗಿದ್ದ ಕಾರ್ಯಕ್ರಮಕ್ಕೆ 27,000ಕ್ಕಿಂತಲೂ ಜನ ಬರ್ತಾರೆ. ಅಲ್ಲೇನು ಇಂಟೆಲಿಜೆನ್ಸ್ ಏನು ಸತ್ತು ಹೋಗಿತ್ತ? ತಮಿಳುನಾಡಿನ ಗುಪ್ತಚರ ಇಲಾಖೆ ಏನು ಮಾಡ್ತಿತ್ತು? ಈ ಪ್ರಶ್ನೆಗಳನ್ನ ಎತ್ತಿಲ್ಲ ವಿಜಯ್. ಏಕಾಏಕಿ ಹೇಳಿದ್ದು ಅಲ್ಲಿನ ಆಡಳಿತಾರೂಢ ಪಕ್ಷದ ವಿರುದ್ಧ. 27,000 ಜನ ಬಂದು ಸೇರಿದ್ರಲ್ಲ, ಅಷ್ಟು ಜನಕ್ಕೆ ಭದ್ರತೆಗೆ ಒದಗಿದ್ದ ಪೊಲೀಸರ ಸಂಖ್ಯೆ ಎಷ್ಟು? ಬರೀ 500 ಜನ. ನಮ್ಮಲ್ಲಿ ಪೀಣ್ಯ ಸರ್ಕಲ್ಗೆ ನಮ್ಮ ನಗರಾಭಿವೃದ್ಧಿ ಸಚಿವ Dk shivakumar ಬರ್ತಾರೆ ಅಂತ ಗೊತ್ತಾದ್ರೆ ಅಲ್ಲೇ ಒಂದು 250-300 ಪೊಲೀಸರು ಇರ್ತಾರೆ. ಅಂಥದ್ರಲ್ಲಿ ತಮಿಳುನಾಡಿನಂತಹ ತಮಿಳುನಾಡು, ಕರೂರ್ನಂತಹ ಕರೂರ್ನಲ್ಲಿ ಓಣಿ ಕೇರಿಗಳಿಂದ ಗುಹೆಗಳಿಂದ ಎದ್ದು ಬರ್ತಿದ್ರಂತೆ ಜನ ಇವನ್ನ ನೋಡೋದಿಕ್ಕೆ. ಅಷ್ಟು ಜನ, ಅಷ್ಟ ದಿಕ್ಕುಗಳಿಂದಲೂ ಸಾವಿರಾರು ಜನಪ್ರವಾಹ ಬರಬೇಕಾದ್ರೆ 500 ಪೊಲೀಸು. ತಮಿಳುನಾಡಿನ ಇತಿಹಾಸಕ್ಕೆ ಕ್ವಶನ್ ಮಾರ್ಕ್. 27,000 ಜನ ಅಧಿಕೃತವಾಗಿ ಬಂದು ಸೇರಿದ್ರು. ಈ ಮಹಾಮನುಷ್ಯ 12 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರಂತೆ, Twitter ನಲ್ಲಿ ಟ್ವೀಟ್ ಮಾಡ್ಕೊಂಡಿದ್ನಂತೆ. ಸಾರ್ವಜನಿಕವಾಗಿ 12 ಗಂಟೆಗೆ ಕಾಣಿಸಿಕೊಳ್ತೀನಿ, ನುಗ್ಗುದ್ರು 11:30ಗೆ, ಅಣ್ಣೆ ವರ್ರಾಂಗೆ ಅಣ್ಣೆ ವರ್ರಾಂಗೆ ಅಂತ ಎಲ್ಲೆಲ್ಲಿಂದಲೆಲ್ಲ ನುಗ್ಗುದ್ರು ಜನ. RCBಯು ಕೂಡ ಇವರಿಗೆ ಪಾಠ ಕಲಿಸ್ಲಿಲ್ಲ. ಮರದ ಕೊಂಬೆಗಳಲ್ಲೆಲ್ಲ ನಿಂತ್ಕೊಂಡು ನೋಡಿದ್ರು, ನಮ್ಮ ತಲೈವಾನ ಹತ್ರದಿಂದ ನೋಡಿದ್ರೆ ಇನ್ನೂ ಬೆಳ್ಳಗ್ ಕಾಣ್ತಾನೆ ಅಂತ ಮರಗಳಿಗೆ ಏರಿದ್ರು. ಪೊಲೀಸ್ನವ್ರು ಸುಮ್ಮನಿದ್ರು. 500 ಜನ. ತಮಿಳುನಾಡಿನ ಇಂಟೆಲಿಜೆನ್ಸಿಗೆ ಇದು ಪ್ರಶ್ನೆ. ಇದು ಏನ್ ಮಾಡ್ತಿದ್ರು ಅವರು? ಅದಾದ ನಂತರ ಈತ ಬಂದಿದ್ದು, ಈ ಪುಣ್ಯಾತ್ಮ ವಿಜಯ್ ಬಂದಿದ್ದು 7:30 ಗಂಟೆ, 7:45ಕ್ಕೆ. ಅಷ್ಟೊತ್ತಿಗದಾಗಲೇ ನೋಡ್ರಿ, ಒಂದು ಆಹಾರ ಕೊಡ್ತೀನಿ ಅಂದಾಗ ಒಂದು ನಿಶ್ಚಿತ ಅವಧಿ ಇರುತ್ತೆ. 2 ಗಂಟೆಗೆ ನಾವು ಆಹಾರವನ್ನು ನಿಮಗೆಲ್ಲ ಕೊಡ್ತೀವಿ ಅಂದಾಗ 2 ಗಂಟೆಗೆ ಜನ ಸೇರಿರ್ತಾರೆ. ಆ 2 ಗಂಟೆಗೆ ಕೊಡೋದನ್ನ 7 ಗಂಟೆ ಕೊಟ್ಟರೆ ಹೆಂಗಿರ್ಬೋದು? ಆಹಾರಕ್ಕಾಗಿ ಜನ ನೂಕು ನುಗ್ಗಲಾಗೋದಿಲ್ವೇ? ಅದರಲ್ಲೂ ಈತನೊಬ್ಬ ಸೆಲೆಬ್ರಿಟಿ. ಈ ಹಿಂದೆ ಹೈದರಾಬಾದ್ನಲ್ಲಿ ನಡೆದಂತಹ ಘಟನೆಯೂ ಕೂಡ ಈತನಿಗೆ ಪಾಠ ಆಗಿಲ್ಲ ಅನ್ನೋದಾದ್ರೆ, ಈತ ರಾಜಕಾರಣಿ ಅನ್ನೋದಕ್ಕಿಂತಲೂ ಕೂಡ ಈತನೊಬ್ಬ ಹೀರೋ. ನಮ್ಮ ಭಾರತದ ವೀಕ್ನೆಸ್ ಏನು ಅಂತ ಕೇಳಿದ್ರೆ, ದೇವರಿಗಿಂತಲೂ ದೊಡ್ಡ ಸ್ಥಾನಮಾನನ ಇಲ್ಲಿನ ಸೆಲೆಬ್ರಿಟಿಗಳಿಗೆ ನಾವು ಕೊಡ್ತೀವಿ. ಅದು ನಮ್ಮ ದರಿದ್ರ ದೌರ್ಬಲ್ಯ. ತಮಿಳುನಾಡಿನ ಈ ಮನುಷ್ಯರಿಗೆ ಹೇಳೋರು ಯಾರು? ನಮ್ಮವರಾದ್ರೆ ಒಂದೆರಡು ಸತಿ ಹೇಳಿದ್ರೆ ಹ್ಞೂ ಕಣೋಣ ಬಿಡೋಣ ಅಂತ ಹೇಳ್ತಾರೆ. ಅಲ್ಲವರು ಪೋಂಗಡ ಅಂತಾರೆ ಹೇಳೋನಿಗೆ. ಈ ತರಹದ ಮನಸ್ಥಿತಿಯನ್ನ ಕಂಟ್ರೋಲಿಗೆ ತರಬೇಕಾಗಿದ್ದವ್ರು ಯಾರು? ಈ ಪುಣ್ಯಾತ್ಮನೇ ಅಲ್ವಾ? Twitter ಅಲ್ಲಿ ಮತ್ತೊಂದು ಟ್ವೀಟ್ ಹಾಕೋದಪ್ಪ, 7:45ಕ್ಕೆ ಬಂದು ಸೇರೋದು ಅಂತ ಹೇಳಿ. ತನ್ನ ಅಭಿಮಾನಿಗಳಿಗೆ ಒಂದು ಶಾಂತಿಯಿಂದ ವರ್ತಿಸಿ, ವಾಲಂಟಿಯರ್ಗಳಿರ್ಲಿಲ್ವಂತಲ್ಲಿ, ವಾಲಂಟಿಯರ್ ಇರಲಿಲ್ಲ. ಸೊ ಹಿಂಗೆಲ್ಲ ಇದ್ದಾಗ ಅಲ್ಲಿ ಒಂದು ಶಿಸ್ತುಬದ್ಧವಾದಂತಹ ಏನು ಲೈನಿನ ವೈಜ್ಞಾನಿಕ ದಾರಿಗಳಿರ್ಲಿಲ್ಲ, ಗಾಡಿಗಳು ನಿಲ್ಲಿಸೋದಕ್ಕೆ ಪಾರ್ಕಿಂಗ್ ಜಾಗಗಳಿರ್ಲಿಲ್ಲ, ಜನ ಎಲ್ಲಿ ನಿಂತ್ಕೋಬೇಕು ಜನರಿಗೆ ಗೊತ್ತಿಲ್ಲ, ಜನ ಎಲ್ಲಿಂದ ಎದ್ದು ಬಂದ್ರು ಅದೇ ಜಾಗ ನಿಂತ್ಕೊಳ್ಳೋದಿಕ್ಕೆ ಬೇರೆ ಯಾವ ಪರ್ಯಾಯ ಮಾರ್ಗಗಳಿರ್ಲಿಲ್ಲ. ತಮಿಳುನಾಡಿನ ಕರೂರಿನ ಟ್ರಾಫಿಕ್ ರೂಲ್ಸ್ಗಳು ತಾರುಮಾರಾಗಿತ್ತು. ಅಲ್ಲಿನ ಏನು ರಾಜಬೀದಿಗಳು ಜನರಿಂದ ಕೂಡಿತ್ತು. ಏನಾಗ್ತಾ ಇದೆ ಅನ್ನೋ ಅಷ್ಟರಲ್ಲಿ ನೋಡ್ತಿದ್ದ ಹಾಗೆ ಜನ ಸಾಯ್ತಿದ್ರು, ಕೈ ಕಾಲಿಗೆ ಬಿದ್ದು. ಮಕ್ಕಳು, ವೃದ್ಧೆಯರು, ಸ್ತ್ರೀಯರು, ಹೆಣ್ಣು ಮಕ್ಕಳು, ಯುವಕರು, ಯಾರು ಕೊಡ್ತಾರೆ ಅವ್ರ ಪ್ರಾಣಕ್ಕೆ ಬೆಲೆನ? ಯಾರು ಕೊಡೋದಕ್ಕೆ ಸಾಧ್ಯ? ಇವನ್ ಬರ್ತಾನ, ವಿಜಯ್ ಬರೋದಕ್ಕೆ ಸಾಧ್ಯನಾ? ಯಾರು ಬರೋದಿಲ್ಲ. ನಮ್ಮ ಕಣ್ಣಿಗೆ ಆ ಮನುಷ್ಯ ಕಾಣಬೇಕು ಅನ್ನೋ ಧಾವಂತ ಮನುಷ್ಯರಲ್ಲಿ ಇವತ್ತಲ್ಲ ನಾಳೆ ಅವನು ಮನೆ ಬಾಗಿಲಿಗೆ ಹೋದ್ರೆ ಒಂದೆರಡು ಸತಿ ಮೂರನೇ ಸತಿಗೆ ಹೋದ್ರೆ ಅವನೇ ಬರ್ತಾನೆ ಗೇಟ್ ಹತ್ರಕ್ಕೆ, ನೋಡ್ರಯ್ಯ ನನ್ನನ್ನ ಅಂತ. ಅಲ್ಲೇ ನೋಡ್ಬೇಕು ಅನ್ನೋದೇನು? TVK ಎನ್ನುವಂತಹ ಪಕ್ಷ ತಮಿಳುನಾಡಿನ ಇತಿಹಾಸದಲ್ಲಿ ನಡೆಸಿದ ಅತಿ ದೊಡ್ಡ ಮನುಷ್ಯ ಮಕ್ಕಳ ವಧೆ ಅನ್ನೋ ತರ ವ್ಯಾಖ್ಯಾನ ಆಯಿತು. ಇನ್ನಲ್ಲಿನ ಆಡಳಿತಾರೂಢ ಪಕ್ಷ, ವೈದ್ಯ ಕೊಟ್ಟಿದ್ದು ಹಾಲೆ, ರೋಗಿ ಬಯಸಿದ್ದು ಹಾಲೆ ಅಂದಂಗೆ ಅದೊಂದು ಪಾಲಿಟಿಕಲ್ ಅಸ್ತ್ರವಾಯಿತು. ಅದಾದ ನಂತರ ನಡೆದಂತಹ ರಾಜಕೀಯ ಪ್ರಹಸನಗಳು ನಿಮಗೆ ಗೊತ್ತೇ ಇದೆ. ಈಗ ಬರ್ತಿರ್ತಕ್ಕಂಥ ಮಾಹಿತಿಯ ಪ್ರಕಾರ TVK ಪಕ್ಷದ ವಕ್ತಾರರೇ ಅಲ್ಲಿನ ವಿದ್ಯುತ್ ಘಟಕಕ್ಕೆ ಫೋನ್ ಮಾಡಿ ಪವರ್ ಕಟ್ ಮಾಡಬೇಕು ಅಂತ ಹೇಳ್ತಿದ್ರಂತೆ. ಹೀರೋಗೆ ತನ್ನ ಬೆಂಬಲಿಗರನ್ನ ಕೊಲ್ಲುವಂತ ಉದ್ದೇಶ ಇರೋದಿಲ್ಲ, ಆ ತರಹದ ಊಹಾಪೋಹಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಸಲಹೆ ಕೊಟ್ಟಿದ್ದಾನಂತೆ. ಇದು
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ತಮಿಳುನಾಡಿನ ಕರೂರು ಕಾಲ್ತುಳಿತ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ.
ಪವರ್ ಕಟ್ ಮಾಡುವಂತೆ ಕೋರಿತ್ತು TVK ಪಾರ್ಟಿ. ಕರೂರು ಕಾಲ್ತುಳಿತ ಪ್ರಕರಣ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಪವರ್ ಕಟ್ ಮಾಡುವಂತೆ ಕೋರಿತ್ತು TVK ಪಾರ್ಟಿ. ತಮಿಳುನಾಡು ವಿದ್ಯುತ್ ಬೋರ್ಡ್ ಸ್ಫೋಟಕ ಬಾಂಬ್ ಇದು. ರ್ಯಾಲಿ ವೇಳೆ ತಾತ್ಕಾಲಿಕವಾಗಿ ಪವರ್ ಕಟ್ ಮಾಡಿ ಅಂದ್ರು. ಈ ಸಂಬಂಧ TVK ಪಾರ್ಟಿಯವರೇ ಮನವಿ ಪತ್ರವನ್ನ ನೀಡಿದ್ರು. ಆದರೆ ತಾವು ಒಪ್ಪಲಿಲ್ಲ ಎಂದ ವಿದ್ಯುತ್ ಬೋರ್ಡ್ ಚೀಫ್ ಎಂಜಿನಿಯರ್. ಆದರೆ ಇದರಲ್ಲಿ ಷಡ್ಯಂತ್ರ ಇದೆ ಎಂದು ಆರೋಪಿಸಿದ TVK ಪಾರ್ಟಿ. ಆಡಳಿತಾರೂಢ ಡಿಎಂಕೆ ಪಕ್ಷದತ್ತ ಬೆರಳು ಮಾಡಿದ್ದ TVK ಪಾರ್ಟಿ. ಈ ಬಗ್ಗೆ ಸ್ಪಷ್ಟನೆ ನೀಡಿದ ಸಿಎಂ ಎಂಕೆ ಸ್ಟಾಲಿನ್, ಯಾವುದೇ ನಾಯಕರು ತಮ್ಮ ಫ್ಯಾನ್ಸ್ ಸಾವು ಬಯಸೋದಿಲ್ಲ, ಸುಖ ಸುಮ್ಮನೆ ವದಂತಿಗಳನ್ನ ಹರಡಬೇಡಿ ಎಂದು ಸ್ಟಾಲಿನ್ ಕೋರಿದ್ದಾರೆ. ಕರೂರು ಕಾಲ್ತುಳಿತ ಪ್ರಕರಣ ಆಡಳಿತಾರೂಢ ಪಕ್ಷದ ಮೇಲೆ ಬೊಟ್ಟು ಮಾಡಿ ತೋರಿಸಿದ್ರು, ಹಸ್ತಕ್ಷೇಪ ಮಾಡಿದ್ರು. ಯಾರು? ವಿಜಯ್. 10,000 ಜನ ಸೇರಬಹುದಾಗಿದ್ದ ಕಾರ್ಯಕ್ರಮಕ್ಕೆ 27,000ಕ್ಕಿಂತಲೂ ಜನ ಬರ್ತಾರೆ. ಅಲ್ಲೇನು ಇಂಟೆಲಿಜೆನ್ಸ್ ಏನು ಸತ್ತು ಹೋಗಿತ್ತ? ತಮಿಳುನಾಡಿನ ಗುಪ್ತಚರ ಇಲಾಖೆ ಏನು ಮಾಡ್ತಿತ್ತು? ಈ ಪ್ರಶ್ನೆಗಳನ್ನ ಎತ್ತಿಲ್ಲ ವಿಜಯ್. ಏಕಾಏಕಿ ಹೇಳಿದ್ದು ಅಲ್ಲಿನ ಆಡಳಿತಾರೂಢ ಪಕ್ಷದ ವಿರುದ್ಧ. 27,000 ಜನ ಬಂದು ಸೇರಿದ್ರಲ್ಲ, ಅಷ್ಟು ಜನಕ್ಕೆ ಭದ್ರತೆಗೆ ಒದಗಿದ್ದ ಪೊಲೀಸರ ಸಂಖ್ಯೆ ಎಷ್ಟು? ಬರೀ 500 ಜನ. ನಮ್ಮಲ್ಲಿ ಪೀಣ್ಯ ಸರ್ಕಲ್ಗೆ ನಮ್ಮ ನಗರಾಭಿವೃದ್ಧಿ ಸಚಿವ Dk shivakumar ಬರ್ತಾರೆ ಅಂತ ಗೊತ್ತಾದ್ರೆ ಅಲ್ಲೇ ಒಂದು 250-300 ಪೊಲೀಸರು ಇರ್ತಾರೆ. ಅಂಥದ್ರಲ್ಲಿ ತಮಿಳುನಾಡಿನಂತಹ ತಮಿಳುನಾಡು, ಕರೂರ್ನಂತಹ ಕರೂರ್ನಲ್ಲಿ ಓಣಿ ಕೇರಿಗಳಿಂದ ಗುಹೆಗಳಿಂದ ಎದ್ದು ಬರ್ತಿದ್ರಂತೆ ಜನ ಇವನ್ನ ನೋಡೋದಿಕ್ಕೆ. ಅಷ್ಟು ಜನ, ಅಷ್ಟ ದಿಕ್ಕುಗಳಿಂದಲೂ ಸಾವಿರಾರು ಜನಪ್ರವಾಹ ಬರಬೇಕಾದ್ರೆ 500 ಪೊಲೀಸು. ತಮಿಳುನಾಡಿನ ಇತಿಹಾಸಕ್ಕೆ ಕ್ವಶನ್ ಮಾರ್ಕ್. 27,000 ಜನ ಅಧಿಕೃತವಾಗಿ ಬಂದು ಸೇರಿದ್ರು. ಈ ಮಹಾಮನುಷ್ಯ 12 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರಂತೆ, Twitter ನಲ್ಲಿ ಟ್ವೀಟ್ ಮಾಡ್ಕೊಂಡಿದ್ನಂತೆ. ಸಾರ್ವಜನಿಕವಾಗಿ 12 ಗಂಟೆಗೆ ಕಾಣಿಸಿಕೊಳ್ತೀನಿ, ನುಗ್ಗುದ್ರು 11:30ಗೆ, ಅಣ್ಣೆ ವರ್ರಾಂಗೆ ಅಣ್ಣೆ ವರ್ರಾಂಗೆ ಅಂತ ಎಲ್ಲೆಲ್ಲಿಂದಲೆಲ್ಲ ನುಗ್ಗುದ್ರು ಜನ. RCBಯು ಕೂಡ ಇವರಿಗೆ ಪಾಠ ಕಲಿಸ್ಲಿಲ್ಲ. ಮರದ ಕೊಂಬೆಗಳಲ್ಲೆಲ್ಲ ನಿಂತ್ಕೊಂಡು ನೋಡಿದ್ರು, ನಮ್ಮ ತಲೈವಾನ ಹತ್ರದಿಂದ ನೋಡಿದ್ರೆ ಇನ್ನೂ ಬೆಳ್ಳಗ್ ಕಾಣ್ತಾನೆ ಅಂತ ಮರಗಳಿಗೆ ಏರಿದ್ರು. ಪೊಲೀಸ್ನವ್ರು ಸುಮ್ಮನಿದ್ರು. 500 ಜನ. ತಮಿಳುನಾಡಿನ ಇಂಟೆಲಿಜೆನ್ಸಿಗೆ ಇದು ಪ್ರಶ್ನೆ. ಇದು ಏನ್ ಮಾಡ್ತಿದ್ರು ಅವರು? ಅದಾದ ನಂತರ ಈತ ಬಂದಿದ್ದು, ಈ ಪುಣ್ಯಾತ್ಮ ವಿಜಯ್ ಬಂದಿದ್ದು 7:30 ಗಂಟೆ, 7:45ಕ್ಕೆ. ಅಷ್ಟೊತ್ತಿಗದಾಗಲೇ ನೋಡ್ರಿ, ಒಂದು ಆಹಾರ ಕೊಡ್ತೀನಿ ಅಂದಾಗ ಒಂದು ನಿಶ್ಚಿತ ಅವಧಿ ಇರುತ್ತೆ. 2 ಗಂಟೆಗೆ ನಾವು ಆಹಾರವನ್ನು ನಿಮಗೆಲ್ಲ ಕೊಡ್ತೀವಿ ಅಂದಾಗ 2 ಗಂಟೆಗೆ ಜನ ಸೇರಿರ್ತಾರೆ. ಆ 2 ಗಂಟೆಗೆ ಕೊಡೋದನ್ನ 7 ಗಂಟೆ ಕೊಟ್ಟರೆ ಹೆಂಗಿರ್ಬೋದು? ಆಹಾರಕ್ಕಾಗಿ ಜನ ನೂಕು ನುಗ್ಗಲಾಗೋದಿಲ್ವೇ? ಅದರಲ್ಲೂ ಈತನೊಬ್ಬ ಸೆಲೆಬ್ರಿಟಿ. ಈ ಹಿಂದೆ ಹೈದರಾಬಾದ್ನಲ್ಲಿ ನಡೆದಂತಹ ಘಟನೆಯೂ ಕೂಡ ಈತನಿಗೆ ಪಾಠ ಆಗಿಲ್ಲ ಅನ್ನೋದಾದ್ರೆ, ಈತ ರಾಜಕಾರಣಿ ಅನ್ನೋದಕ್ಕಿಂತಲೂ ಕೂಡ ಈತನೊಬ್ಬ ಹೀರೋ. ನಮ್ಮ ಭಾರತದ ವೀಕ್ನೆಸ್ ಏನು ಅಂತ ಕೇಳಿದ್ರೆ, ದೇವರಿಗಿಂತಲೂ ದೊಡ್ಡ ಸ್ಥಾನಮಾನನ ಇಲ್ಲಿನ ಸೆಲೆಬ್ರಿಟಿಗಳಿಗೆ ನಾವು ಕೊಡ್ತೀವಿ. ಅದು ನಮ್ಮ ದರಿದ್ರ ದೌರ್ಬಲ್ಯ. ತಮಿಳುನಾಡಿನ ಈ ಮನುಷ್ಯರಿಗೆ ಹೇಳೋರು ಯಾರು? ನಮ್ಮವರಾದ್ರೆ ಒಂದೆರಡು ಸತಿ ಹೇಳಿದ್ರೆ ಹ್ಞೂ ಕಣೋಣ ಬಿಡೋಣ ಅಂತ ಹೇಳ್ತಾರೆ. ಅಲ್ಲವರು ಪೋಂಗಡ ಅಂತಾರೆ ಹೇಳೋನಿಗೆ. ಈ ತರಹದ ಮನಸ್ಥಿತಿಯನ್ನ ಕಂಟ್ರೋಲಿಗೆ ತರಬೇಕಾಗಿದ್ದವ್ರು ಯಾರು? ಈ ಪುಣ್ಯಾತ್ಮನೇ ಅಲ್ವಾ? Twitter ಅಲ್ಲಿ ಮತ್ತೊಂದು ಟ್ವೀಟ್ ಹಾಕೋದಪ್ಪ, 7:45ಕ್ಕೆ ಬಂದು ಸೇರೋದು ಅಂತ ಹೇಳಿ. ತನ್ನ ಅಭಿಮಾನಿಗಳಿಗೆ ಒಂದು ಶಾಂತಿಯಿಂದ ವರ್ತಿಸಿ, ವಾಲಂಟಿಯರ್ಗಳಿರ್ಲಿಲ್ವಂತಲ್ಲಿ, ವಾಲಂಟಿಯರ್ ಇರಲಿಲ್ಲ. ಸೊ ಹಿಂಗೆಲ್ಲ ಇದ್ದಾಗ ಅಲ್ಲಿ ಒಂದು ಶಿಸ್ತುಬದ್ಧವಾದಂತಹ ಏನು ಲೈನಿನ ವೈಜ್ಞಾನಿಕ ದಾರಿಗಳಿರ್ಲಿಲ್ಲ, ಗಾಡಿಗಳು ನಿಲ್ಲಿಸೋದಕ್ಕೆ ಪಾರ್ಕಿಂಗ್ ಜಾಗಗಳಿರ್ಲಿಲ್ಲ, ಜನ ಎಲ್ಲಿ ನಿಂತ್ಕೋಬೇಕು ಜನರಿಗೆ ಗೊತ್ತಿಲ್ಲ, ಜನ ಎಲ್ಲಿಂದ ಎದ್ದು ಬಂದ್ರು ಅದೇ ಜಾಗ ನಿಂತ್ಕೊಳ್ಳೋದಿಕ್ಕೆ ಬೇರೆ ಯಾವ ಪರ್ಯಾಯ ಮಾರ್ಗಗಳಿರ್ಲಿಲ್ಲ. ತಮಿಳುನಾಡಿನ ಕರೂರಿನ ಟ್ರಾಫಿಕ್ ರೂಲ್ಸ್ಗಳು ತಾರುಮಾರಾಗಿತ್ತು. ಅಲ್ಲಿನ ಏನು ರಾಜ ಬೀದಿಗಳು ಜನರಿಂದ ಕೂಡಿತ್ತು. ಏನಾಗ್ತಾ ಇದೆ ಅನ್ನೋ ಅಷ್ಟರಲ್ಲಿ ನೋಡ್ತಿದ್ದ ಹಾಗೆ ಜನ ಸಾಯ್ತಿದ್ರು, ಕೈ ಕಾಲಿಗೆ ಬಿದ್ದು. ಮಕ್ಕಳು, ವೃದ್ಧೆಯರು, ಸ್ತ್ರೀಯರು, ಹೆಣ್ಣು ಮಕ್ಕಳು, ಯುವಕರು, ಯಾರು ಕೊಡ್ತಾರೆ ಅವ್ರ ಪ್ರಾಣಕ್ಕೆ ಬೆಲೆನ? ಯಾರು ಕೊಡೋದಕ್ಕೆ ಸಾಧ್ಯ? ಇವನ್ ಬರ್ತಾನ, ವಿಜಯ್ ಬರೋದಕ್ಕೆ ಸಾಧ್ಯನಾ? ಯಾರು ಬರೋದಿಲ್ಲ. ನಮ್ಮ ಕಣ್ಣಿಗೆ ಆ ಮನುಷ್ಯ ಕಾಣಬೇಕು ಅನ್ನೋ ಧಾವಂತ ಮನುಷ್ಯರಲ್ಲಿ ಇವತ್ತಲ್ಲ ನಾಳೆ ಅವನು ಮನೆ ಬಾಗಿಲಿಗೆ ಹೋದ್ರೆ ಒಂದೆರಡು ಸತಿ ಮೂರನೇ ಸತಿಗೆ ಹೋದ್ರೆ ಅವನೇ ಬರ್ತಾನೆ ಗೇಟ್ ಹತ್ರಕ್ಕೆ, ನೋಡ್ರಯ್ಯ ನನ್ನನ್ನ ಅಂತ. ಅಲ್ಲೇ ನೋಡ್ಬೇಕು ಅನ್ನೋದೇನು? TVK ಎನ್ನುವಂತಹ ಪಕ್ಷ ತಮಿಳುನಾಡಿನ ಇತಿಹಾಸದಲ್ಲಿ ನಡೆಸಿದ ಅತಿ ದೊಡ್ಡ ಮನುಷ್ಯ ಮಕ್ಕಳ ವಧೆ ಅನ್ನೋ ತರ ವ್ಯಾಖ್ಯಾನ ಆಯಿತು. ಇನ್ನಲ್ಲಿನ ಆಡಳಿತಾರೂಢ ಪಕ್ಷ, ವೈದ್ಯ ಕೊಟ್ಟಿದ್ದು ಹಾಲೆ, ರೋಗಿ ಬಯಸಿದ್ದು ಹಾಲೆ ಅಂದಂಗೆ ಅದೊಂದು ಪಾಲಿಟಿಕಲ್ ಅಸ್ತ್ರವಾಯಿತು. ಅದಾದ ನಂತರ ನಡೆದಂತಹ ರಾಜಕೀಯ ಪ್ರಹಸನಗಳು ನಿಮಗೆ ಗೊತ್ತೇ ಇದೆ. ಈಗ ಬರ್ತಿರ್ತಕ್ಕಂಥ ಮಾಹಿತಿಯ ಪ್ರಕಾರ TVK ಪಕ್ಷದ ವಕ್ತಾರರೇ ಅಲ್ಲಿನ ವಿದ್ಯುತ್ ಘಟಕಕ್ಕೆ ಫೋನ್ ಮಾಡಿ ಪವರ್ ಕಟ್ ಮಾಡಬೇಕು ಅಂತ ಹೇಳ್ತಿದ್ರಂತೆ. ಹೀರೋಗೆ ತನ್ನ ಬೆಂಬಲಿಗರನ್ನ ಕೊಲ್ಲುವಂತ ಉದ್ದೇಶ ಇರೋದಿಲ್ಲ, ಆ ತರಹದ ಊಹಾಪೋಹಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಸಲಹೆ ಕೊಟ್ಟಿದ್ದಾನಂತೆ. ಇದು
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ತಮಿಳುನಾಡಿನ ಕರೂರು ಕಾಲ್ತುಳಿತ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ.
ಪವರ್ ಕಟ್ ಮಾಡುವಂತೆ ಕೋರಿತ್ತು TVK ಪಾರ್ಟಿ. ಕರೂರು ಕಾಲ್ತುಳಿತ ಪ್ರಕರಣ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಪವರ್ ಕಟ್ ಮಾಡುವಂತೆ ಕೋರಿತ್ತು TVK ಪಾರ್ಟಿ. ತಮಿಳುನಾಡು ವಿದ್ಯುತ್ ಬೋರ್ಡ್ ಸ್ಫೋಟಕ ಬಾಂಬ್ ಇದು. ರ್ಯಾಲಿ ವೇಳೆ ತಾತ್ಕಾಲಿಕವಾಗಿ ಪವರ್ ಕಟ್ ಮಾಡಿ ಅಂದ್ರು. ಈ ಸಂಬಂಧ TVK ಪಾರ್ಟಿಯವರೇ ಮನವಿ ಪತ್ರವನ್ನ ನೀಡಿದ್ರು. ಆದರೆ ತಾವು ಒಪ್ಪಲಿಲ್ಲ ಎಂದ ವಿದ್ಯುತ್ ಬೋರ್ಡ್ ಚೀಫ್ ಎಂಜಿನಿಯರ್. ಆದರೆ ಇದರಲ್ಲಿ ಷಡ್ಯಂತ್ರ ಇದೆ ಎಂದು ಆರೋಪಿಸಿದ TVK ಪಾರ್ಟಿ. ಆಡಳಿತಾರೂಢ.